ಇನ್ನು ಜನರ ಕೆಟ್ಟ ಕಣ್ಣು ದೃಷ್ಟಿಯಿಂದ ಬರುವಂತಹ ಒಂದು ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಅದು ದುಡ್ಡು ಕೊರತೆ ಆಗ್ತಾ ಇತ್ತು ಅಂತಂದರೆ, ಇಷ್ಟು ದಿನ ಚೆನ್ನಾಗಿ ನಡೀತಾ ಬಿಸ್ನೆಸ್ ಇದು ಬರ್ತಾ ಬರ್ತಾ ವೀಕ್ ಆಗೋಯ್ತು ಅಂತಂದರೆ, ಇದೆಲ್ಲ ಜನ ದೃಷ್ಟಿ ಕಾರಣ. ಇದನ್ನ ಹೇಗೆ ನಿವಾರಣೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ಒಂದು ಅದ್ಭುತವಾದ ತಂತ್ರವನ್ನು ಮಾಡ್ಕೊಳ್ಳಿ. ಇನ್ನು ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಹಣ ಮತ್ತು ಜನವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ಹೇಗೆ ನಾವು ದುಡ್ಡನ್ನು ಆಕರ್ಷಣೆ ಮಾಡುವಂಥದ್ದು, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಕೂಡ ನಮಗೆ ದುಡ್ಡು ಬರ್ತಾನೇ ಇರಬೇಕು. ಮತ್ತು ಜನ ದುಡ್ಡು ಖರ್ಚಾಯಿತು ಅಂತಂದರೆ ಜನ ನಮಗೆ ದುಡ್ಡು ಕೊಡಬೇಕು. ವ್ಯಾಪಾರ ಮಾಡಿನೋ ಅಥವಾ ಇನ್ನೇ ನಿಮ್ಮ ಒಂದು ಕಲೆ ಟ್ಯಾಲೆಂಟು ತೋರಿಸಿ ಅಥವಾ ಹೇಗೋ ನಿಮಗೆ ದುಡ್ಡು ಬರಬೇಕು. ಜನ ವಶೀಕರಣ, ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕು. ಜನ ವಶೀಕರಣ ಆಯಿತು ಅಂದರೆ ಧನ ವಶೀಕರಣ, ಧನ ವಶೀಕರಣ ಆಯಿತು ಜನ ವಶೀಕರಣ. ಒಂದು ಸರಿ ಹಣ ವಶೀಕರಣದ ಒಂದು ಆನ್ಲೈನ್ ಕ್ಲಾಸನ್ನು ಮಾಡಿದೆ. ಈ ಸರಿ ಹಣ ಮತ್ತು ಜನ ವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಖಂಡಿತ ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿ. ಹೇಗೆ ದುಡ್ಡು ಬರ್ ಬರಬೇಕು, ಹೇಗೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಸುಮ್ಮ ಕೂತಿದ್ರೂ ಕೂಡ ಮೈಂಡನ್ನು ಓಡಿಸಿ ದುಡ್ಡು ಬರೋ ಹಾಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಲ್ಲ. ಮರೆಯದೆ ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ. ಗೊತ್ತಲ್ಲ, ಅದನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತವಾದಂಥದ್ದು ದುಡ್ಡು. ಈ ಒಂದು ಕ್ಲಾಸನ್ನು ನಾನು ಕಳೆದ ಬಾರಿಗೆ ಮಾಡಿದ್ದೆ, ಅದಕ್ಕಿಂತ ಅದ್ಭುತವಾದಂಥ ಒಂದು ಬೇರೆ ಬೇರೆ ವಿಚಾರಗಳಿರ್ತವೆ. ಒಂದು ಸರಿ ನಿಮಗೆ ದುಡ್ಡು ಬಂತು ಅಂತಂದರೆ ಇರೋ ದುಡ್ಡು ಖರ್ಚಾಗಬಾರ್ದು, ಡಬಲ್ಲು ತ್ರಿಬ್ಬಲ್ ಆಗಬೇಕು. ಆ ಒಂದು ನೂರು ರೂಪಾಯಿ ಬಂತು ಅಂತಂದರೆ ಅಥವಾ ಒಂದು ಕೋಟಿ ಬಂತು ಅಂದರೆ ಮೂರು ಕೋಟಿ ಆಗಬೇಕು. ಆ ಒಂದು ಕೋಟಿ ನೀವು ಖರ್ಚು ಮಾಡೋಕೆ ಇನ್ನೂ ಎರಡು ಕೋಟಿ ಮನೇಲೇ ಇರಬೇಕು. ಆ ರೀತಿ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಆನ್ಲೈನ್ ಕ್ಲಾಸಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ, ಜನರನ್ನು ಯಾವ ರೀತಿ ವಶೀಕರಣ ಆಗಬೇಕು, ಯಾವ ರೀತಿ ಜನವಶೀಕರಣವನ್ನು ಯಾರಾಗಲೂ ಸದಾ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದನ್ನು ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಅದು ಹೆಚ್ಚಿನ ಮಾಹಿತಿ ನಮ್ಮ ಕ್ಲಾಸ್ಗೆ, ನಮ್ಮ ಆಫೀಸ್ಗೆ ಫೋನ್ ಮಾಡಿ. ಗೊತ್ತಲ್ಲ, ಈ ದೃಷ್ಟಿದೋಷ ನಿವಾರಣೆ ಆಗಬೇಕು ಅಂತಂದರೆ, ಈಗ ನೋಡಿ ಹಣಕಾಸಿರುತ್ತೆ, ನೀವು ಕೂಡಿಟ್ಟಿರುತ್ತೆ, ಅದೆಲ್ಲ ವೇಸ್ಟ್ ಆಗ ಅಂದರೆ ಯಾವುದಕ್ಕೋ ಒಂದಕ್ಕೆ ವೇಸ್ಟ್ ಆಗಿಬಿಡ್ತದೆ, ಮತ್ತು ದುಡ್ಡು ಸಿಗ್ತಾ ಇಲ್ಲ, ದುಡ್ಡಿಗೆ ಒದ್ದಾಡ್ತಾ ಇರ್ತೀರ. ಇದಕ್ಕೆ ಕಾರಣ ಏನು ಅಂತ ಜನದೃಷ್ಟಿ.
ನೋಡಿ, ಒಂದು ವ್ಯಕ್ತಿ ಇದ್ದಾನೆ, ಆತ ಕಂಡಕ್ಟ್ರು, ಹೆಂಡತಿ ಬ್ಯಾಂಕಲ್ಲಿರುವಂಥ ಒಂದು ಎಂಪ್ಲಾಯಿ, ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಆತನಿಗೊಂದು ಐವತ್ತೈದು ಐವತ್ತಾರು ವರ್ಷ ಗೊತ್ತಲ್ಲ. ಇದುವರೆಗೂ ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಏನೂ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿಲ್ಲ. ಇವರ ಮನೆ ಅದು ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ. ಹೆಂಡ್ತಿ ಬ್ಯಾಂಕಲ್ಲಿ ಏನೋ ಎಂಪ್ಲಾಯಿ, ಬ್ಯಾಂಕಲ್ಲೋ ಅದು ಯಾವುದೋ ಒಂದು ಯಾವುದೋ ಡಿಪಾರ್ಟ್ಮೆಂಟಲ್ಲಿ ಬ್ಯಾಂಕಲ್ಲೋ ಯಾವುದೋ ಗೊತ್ತಿಲ್ಲ, ಒಂದು ಇದನ್ನು ಕೊಟ್ಟಿದ್ದಾರೆ, ಯಾವುದನ್ನು ಒಂದು ಇದೆ ಏನೋ ಅಂತಾರಲ್ಲಪ್ಪ, ಕ್ವಾರ್ಟರ್ಸು ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ, ಅದಲ್ಲಿದೆ ಜೀವನ ಮಾಡ್ಕೊಂಡಿದ್ದಾರೆ. ಎಷ್ಟು ದುಡಿತಾರೆ ಎಷ್ಟು ದುಡಿತಾರೆ ಅಂತ ಎಲ್ಲರೂ ದುಡಿತಾರೆ, ಆದರೂ ಕೂಡ ಒಂದು ಸೈಟ್ ತೊಗೊಳಕ್ಕೆ ಮನೆ ಕಟ್ಟೋಕ್ಕಾಗಿಲ್ಲ. ಒಂದು ಸೆಕೆಂಡ್ ಹ್ಯಾಂಡು ಬೈಕ್ ತೊಗೊಂಡಿದ್ದಾರೆ ಇಬ್ಬರು ಮಕ್ಕಳು, ತಂದೆನೂ ಕೂಡ ಒಂದು ಸೈಟ್ ತೊಗೊಂಡಿದೆ, ಹೆಂಡ್ತಿನೂ ಕೂಡ ಒಂದು ಕಾರು ಕೂಡ ತಗೊಳ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕೆ ನಾನು ಕೇಳಿದೆ, ಯಾಕೆ ನೀವು ಎಷ್ಟು ತಪ್ಪು ತಿಳ್ಕೊಬೇಡಿ. ಅವರೇ ಬಂದು ಕೇಳಿದ್ರು, ಗುರುಗಳೇ ದುಡ್ಡಿಲ್ಲ, ಕಾಸಿಲ್ಲ, ಎಲ್ಲ ಖರ್ಚಾಗ್ಬಿಡುತ್ತೆ, ಫೈನಾನ್ಷಿಯಲ್ ತುಂಬ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ, ಶಾಪಿಗೆ ತೋರಿಸ್ಕೊಳ್ಳೋಕ್ಕೂ ಕೂಡ ದುಡ್ಡಿಲ್ಲ ಅಂತ. ನಾನು ಹೇಳಿದೆ, ಎಲ್ಲರೂ ದುಡಿತೀರಲ್ಲ, ಏನು ಇದನ್ನೆಲ್ಲ ಖರ್ಚು ಏನು ಮಾಡ್ತೀರಾ ಗುರುಗಳೇ? ಎಲ್ಲರೂ ಹಿಂಗೆ ಅಂದು ಅಂದೂ ನಿಮಗೆ ನಮಗೆ ಹಂಗಂದು ಅಂದೂ ನಮಗೆ ದೃಷ್ಟಿ ಆಗೋಯ್ತು ಅಂತ. ಅಂದರೆ ಏನು ಅಂತಂದರೆ, ಯಾರ ಫ್ರೆಂಡ್ಸ್ ಮಾತಾಡ್ಸದ, ಏ ನಿನ್ಗೇನು ಬಿಡಪ್ಪ, ಏ ಪಾರ್ಟಿ ಕೊಡ್ಸಪ್ಪ ಅಂದ್ರೆ, ಏ ದುಡ್ಡಿಲ್ಲ ಹಾಕೋಣ ಅಂತಂದರೆ, ಏ ನಿನಗೇನು, ನೀನು ದುಡಿತೀಯ, ನೀನು ಗೌರ್ಮೆಂಟ್ ಎಂಪ್ಲಾಯಿ, ನಿನ್ನ ಹೆಂಡ್ತಿ ಗೌರ್ಮೆಂಟ್ ಎಂಪ್ಲಾಯಿ, ಮಕ್ಕಳು ಇಬ್ಬರು ಪ್ರೈವೇಟ್ ಕೆಲಸಕ್ಕೆ ಹೋಗ್ತಾರೆ, ಇನ್ನೇನಪ್ಪ ನಿನಗೆ? ಒಬ್ಬೊಬ್ರದ್ದು ಐವತ್ತೈವತ್ತು ಸಾವಿರ ಅಂತಂದ್ರೆ ಎರಡೂವರೆ ಲಕ್ಷ ಆಗೋಯ್ತು, ಎರಡು ಲಕ್ಷ ಹೆಚ್ಚು ಕಡಿಮೆ. ಐವತ್ತು ಸಾವಿರ ರೂಪಾಯಿ ನಿನ್ನೊಂದು ಐವತ್ತು ಸಾವಿರ ಬರುತ್ತೆ, ಬರಲ್ಲ ಅಲ್ಲಿ ಎಷ್ಟೋ ಮೂವತ್ತು ಮೂವತ್ತೆರಡು ಸಾವಿರ, ಇನ್ನೂ ಕಡಿಮೆ ಅದು ಎಷ್ಟೋ ಗೊತ್ತಿಲ್ಲ. ಹೆಂಡ್ತಿ ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ಯಾವುದೇನೋ ಗೌರ್ಮೆಂಟು ಎಂಪ್ಲಾಯ್ ಅವ್ರಿಗೊಂದು ಬರುತ್ತೆ ಒಂದು ನಲ್ವತ್ತೈವತ್ತು ಸಾವಿರ ಎಷ್ಟೋ ಬರುತ್ತೆ. ಮತ್ತು ಮಕ್ಕಳು ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೆರಡು ಸಾವಿರ, ಇಪ್ಪತ್ತೈದು ಸಾವಿರ ಎಷ್ಟೋ ದುಡಿತಾರೆ. ಇನ್ನೊಬ್ಬ ಮಗನೂ ಅಷ್ಟು ಇಪ್ಪತ್ತೈದು ಸಾವಿರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ, ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ.
ನಿಮಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. ಹತ್ತು ಬಾರಿ ಸಂಕಲ್ಪ ಮಾಡಿ ಹನ್ನೊಂದನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಅಂತ ಬಂದಿರುತ್ತೆ ನಾನು ಕೊಟ್ಟಿರುವಂಥದ್ದು. ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಎಲ್ಲ ಬರುತ್ತಲ್ಲ ನಿಮಗೆ, ಏನಕ್ಕೆ ಅಂತ ಎಲ್ಲ ಲೆಕ್ಕ ಹಾಕ್ಬಿಡ್ತಾರಂತೆ. ಹಿಂಗೆ ಮಾತಾಡ್ತಿದ್ದಾಗ ಸಾಕು, ನೋಡಮ್ಮ ನಿಮ್ ನಿನ್ಗೆ ಇಷ್ಟೊಂದು ಐವತ್ತು ಸಾವಿರ ಎರಡು ಲಕ್ಷ ಬಿಡಪ್ಪ ನಿನಗೇನು ಕುಬೇರ ಅಂತ ಒಂದು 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 ಏನೇನೋ ಸಮಸ್ಯೆಗಳಾಗಿ ತೊಂದರೆಗಳಾಗಿ ಏನೋ ಸಾಲ ಮಾಡಿಕೊಂಡು ಸಾಲಕ್ಕೆ ತೀರಿಸಿ ಆ ಸಾಲಕ್ಕೆ ಇನ್ನೊಂದು ಸಾಲ ಆಗಿ ಇಬ್ಬರು ದುಡಿತಾರೆ. ಒಂದು ಒಡವೆ ಮಾಡಿಸ್ಕೊಳ್ಳೋಕ್ಕಾಗಿಲ್ಲ, ಒಂದೊಂದು ಸೈಟ್ ತೊಗೊಳಕ್ಕಾಗಿಲ್ಲ, ಒಂದು ಕಾರ್ ತೊಗೊಳಕ್ಕಾಗಿಲ್ಲ, ಒಂದು ಮನೆ ತಗೊಳಕ್ಕಾಗ್ತಿಲ್ಲ. ಯಾಕೆ ಎಲ್ಲರೂ ಕ್ಯಾಲ್ಕುಲೇಷನ್ ಮಾಡ್ತಾರಂತೆ ಇವ್ರಿಗಿಂತ ಅವರು, ಬಿಡಪ್ಪ ನಿನಗೇನು, ಬಟ್ ಆದರೂ ಕೂಡ ಇಂಪ್ರೂವ್ಮೆಂಟ್. ಈಗಲೂ ಕೂಡ ನೋಡಪ್ಪ ಒಂದು ಸೈಟು ತೊಗೊಂಡಿಲ್ಲ ಅಂತಂದರೆ ನಿನ್ಗೇನು ಬಿಡಪ್ಪ ಕೋಟ್ಯಾಧೀಶ್ವರ ದುಡ್ಡು ಇಟ್ಟಿರ್ತೀಯ ನೀನು, ಹೇಳಲ್ಲ ನೀನು ಅಂತ ಅಂತಾರಂತೆ. ಬಟ್ ಇಲ್ಲಿ ಬಂದು ಗುರುಗಳೇ ನಂಗೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ನಮಗೆ ದುಡ್ಡು ಸಿ ಬರ್ ಬರುತ್ತೆ ಹತ್ತನೇ ತಾರೀಕು ಮೇಲೆ ದುಡ್ಡಿರಲ್ಲ, ಹದಿನೈದನೇ ತಾರೀಕು ಎಲ್ಲ ಸಂಬಳದವ್ರನ್ನೇ, ಒಂದನೇ ತಾರೀಕೆ ಸಂಬಳ ಆಗುತ್ತೆ, ಎಲ್ಲೋಗುತ್ತೆ ಎಲ್ಲಿ ಬರುತ್ತೆ ಗೊತ್ತಾಗಲ್ಲ. ಅದಕ್ಕೆ ನಾನು ಹೇಳಿ ಎಲ್ಲ ಬರೆದಿಡಿ, ಏನು ಎಲ್ಲಿ ಹೋಗುತ್ತೆ ಎಲ್ಲಿ ಖರ್ಚಾಗುತ್ತೆ, ಆ ಬರೆದಿಟ್ಟಾಗ ಗೊತ್ತಾಗೋ ಇದಕ್ಕೆ ಇದು ಖರ್ಚಾಯ್ತು, ಇದಕ್ಕೆ ಏನು ಕೆಲಸ ಮಾಡಬಾರ್ದು ಅಂತ ಗೊತ್ತಲ್ಲ. ಸೊ ಹಾಗಾಗಿ ಇದೊಂದು ಅದ್ಭುತವಾದ ಒಂದು ವಿಧಾನ ಬರೆದಿಡುವಂಥದ್ದು. ಅದಕ್ಕೆ ದೃಷ್ಟಿದೋಷ ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು, ಸೌತೆಕಾಯಿಯನ್ನು ತೆಗೆದುಕೊಳ್ಳಿ. ಈ ಸೌತೆಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಕಪ್ಪು ಮಸಿಯನ್ನು ಬಳೀರಿ. ನೋಡಿ, ಆ ದುಡ್ಡು ದುಡ್ಡು ಜನದೃಷ್ಟಿಯಿಂದ ದುಡ್ಡು ಹಾಳಾಗ್ತಾಯಿತ್ತು ಅಂತಂದರೆ ಇದನ್ನು ಸಿಂಪಲ್ ಆಗಿರೋದು ಮಾಡಿ. ಸೌತೆಕಾಯಿಯನ್ನು ಅದನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಿ ಅಂತಂದರೆ ಒಂದು ರೂಪಾಯಿ ಕಾಯಿನ್ನು, ಒಂದು ವೀಳ್ಯದೆಲೆ ಮತ್ತು ಒಂದು ರೂಪಾಯಿ ಕಾಯಿನ್ನು ಕಪ್ಪು ಫುಲ್ಲು ಸೌತೆಕಾಯಿಗೆ ಸಂಪೂರ್ಣವಾಗಿ ಅದಕ್ಕೆ ಬಳದು ಬಿಡಿ. ಕಪ್ಪು ಕಾಡಿಗೆ ಕಪ್ಪು ಮಸಿ ಅಥವಾ ಕಪ್ಪು ಬಣ್ಣ ಬಳದ್ಬಿಟ್ಟು ನೀವೇನು ಮಾಡಿ ಅಂತಂದರೆ, ಇದು ಖರ್ಚು ಮಾಡ್ಬೇಕಾದ್ರೆ ಬರೀ ಒಂದು ಐದು ರೂಪಾಯಿ ಐದು ರೂಪಾಯಿ ಸೌತೆಕಾಯಿ, ಒಂದು ರೂಪಾಯಿ ಕಾಯಿನ್ನು, ಒಂದು ರೂಪಾಯಿ ಎರಡು ರೂಪಾಯಿ ವೀಳ್ಯದ, ಒಂದು ಹತ್ತು ರೂಪಾಯಲ್ಲಿ ಮುಗ್ದೋಗ್ಬಿಡ್ತದೆ. ಎಂಥ ದೃಷ್ಟಿ ಇದ್ರೂ ನಿವಾರಣೆ ಮಾಡ್ಕೋಬೋದು. ಬಳದ್ಬಿಟ್ಟು ನೀವೇನು ಮಾಡಿ ಅಂತಂದರೆ ಒಂದು ಮೂರು ದಾರಿ ಕೊಡುವಂಥ ಜಾಗದಲ್ಲಿ ಒಂದು ವೀಳ್ಯದೆಲೆ ಮತ್ತು ಒಂದು ರೂಪಾಯಿ ಕಾಯಿನ್, ಈ ಸೌತೆಕಾಯಿ ತೊಗೊಂಡಿರ್ತಲ್ಲ, ಕಪ್ಪು ಹಣ್ಣು ಬರುತ್ತೆ, ಅದನ್ನು ನಿವಾಳಿಸಿ ಒಂದು ಎರಡು ಮೂರು ಒಂಬತ್ತು ಸರಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ಒಂದು ಎರಡು ಮೂರು ನಾಲ್ಕು ಐದು ಆರು. ಆಮೇಲೆ ಎತ್ತಿ ರಪ್ ಅಂತ ಅದ್ರ ಮೇಲೆ ಹೊಡಿ, ಯಾವುದ್ರ ಮೇಲೆ ವೀಳ್ಯದೆಲೆ ಮತ್ತು ಒಂದು ರೂಪಾಯಿ ಕಾಯಿನ್ ಹೊಡಿರಿ, ಹೊಡೆದ್ಬಿಟ್ಟು ಬಂದ್ಬಿಡಿ. ದುಡ್ಡಿಗೆ ಅಂತ ದೃಷ್ಟಿ ಆಗಿತ್ತು ಅಂತ ದುಡ್ಡು ಅದು ರಿಲೀಸ್ ಆಗಿ ನಿಮ್ಗೆ ಯಾವ ರೀತಿ ದುಡ್ಡು ಬರುತ್ತೆ, ಎಷ್ಟು ದುಡ್ಡು ಕೂಡಿಸಿಡ್ತಾರೆ, ನಿಮ್ಗೆ ಅಂದ್ಕೊಂಡಿದ್ದು ಎಲ್ಲವನ್ನು ತೆಗೆದುಕೊಳ್ತೀರ. ಸೊ ಹಾಗಾಗಿ ಇದೊಂದು ಅದ್ಭುತವಾದಂಥ ಒಂದು ತಂತ್ರ. ಈ ತಂತ್ರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ತಂತ್ರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ. ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪುರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನುಭಾವ ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣ ಒಂದೇ ಜಗದ್ಗುರುಮ್ ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ಅಂದರೆ ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು ನಲವತ್ತು ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ ಖಂಡಿತವಾಗೂ ಕೂಡ. ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ. ಹಾಗಾಗಿ ಒಂದು ಮ ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.